ಆಲ್ರೆಡಿ ಸಂಸಾರ ಇದೆ, ಇನ್ನೊಂದು ಹೆಣ್ಣು ಮೇಲೆ ಗಂಡು ಮೇಲೆ ನಿಮಗೆ ಅಫೇರ್ಗಳು ಹುಟ್ಟುತ್ತಾ ಇದ್ರೆ, ಅಥವಾ ಓದೋ ಟೈಮಲ್ಲಿ ನಿಮಗೆ ಲವ್ ಆ ಥರದೊಂದು ಫೀಲ್ ಬರ್ತಾ ಇದ್ರೆ, ಅಥವಾ ಕುಡಿಯೋದು ಬಿಟ್ಟವರಿಗೆ ಮತ್ತೆ ಪುನಃ ಕುಡಿಬೇಕು ಅಂತ ಅನ್ನಿಸ್ತಾ ಇದ್ರೆ, ನೀವು ಪ್ರತಿಕ್ರಿಯೆನ ಬದಲಾವಣೆ ಮಾಡ್ಕೊಳ್ಳಿ. ಸಪೋಸ್ ನಾನು ಈ ಕೆಲಸ ಮಾಡಿದ್ರೆ ಏನೆಲ್ಲ ದುಷ್ಪರಿಣಾಮಗಳು ಆಗತ್ತೆ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ how to control your emotions. ನೋಡಿ, ಪ್ರತಿಯೊಬ್ಬರಲ್ಲೂ ಕೂಡ ಎಮೋಷನ್ಸ್ ಬದಲಾವಣೆಗಳಾಗ್ತಿರುತ್ತೆ. ಒಂದು ಸಂಸಾರದಲ್ಲೂ ಕೂಡ ಅಷ್ಟೇ, ಈಗ ಅಫೇರ್ಗಳು ನಡೆದು ಹೋಗುತ್ತೆ ಅಂದ್ರೆ ಅವ್ರು ಯಾರೋ ಚೆನ್ನಾಗಿರೋ ನೋಡಿದ ತಕ್ಷಣ ಭಾವನೆಗಳನ್ನ ಕಂಟ್ರೋಲ್ ಮಾಡೋಕ್ ಆಗದೇನೆ ಇನ್ನೊಬ್ರಿಗೆ ಕನೆಕ್ಟ್ ಆಗ್ಬಿಡ್ತಾರೆ. ಅದು ಲವ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸ್ಟಡಿ ಪರ್ಪಸ್ ಆಗಿರ್ಬೋದು, ನಾವೇನೋ ಓದ್ತಿರ್ತೀವಿ, ಇನ್ಯಾರ್ದೋ ಮೇಲೆ ಲವ್ ಆಗುತ್ತೆ, ಓದೋ ಟೈಮಲ್ಲಿ ಲವ್ ಆಗ್ಬಿಡುತ್ತೆ, ಅಲ್ಲಿ ಕೂಡ ನಾವು ಫೋಕಸ್ ಮಾಡೋಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಭಾವನೆಗಳ ಕಂಟ್ರೋಲ್ಗೆ ಸಿಗ್ತಾ ಇರಲ್ಲ ನಮಗೆ. ಅವಾಗ ಹೇಗೆ ಮಾಡ್ಬೇಕಾಗುತ್ತೆ ನೋಡಿ, ಎಷ್ಟೋ ಜನ ಕುಡಿಯೋಕೆ ಹೋಗ್ತಾರೆ, ಬಟ್ ಅದ್ರ ಅವ್ರದ್ದು ಕಿಡ್ನಿ ಲಿವರ್ ಎಲ್ಲ ಹಾಳಾಗಿರುತ್ತೆ. ಬಟ್ ಅದನ್ನು ಕಂಟ್ರೋಲ್ ಮಾಡ್ಬೇಕು ಹೇಗೆ, ಏನು ಯಾವ ಥರ ಭಾವನೆಗಳನ್ನು ಕಂಟ್ರೋಲ್ ಮಾಡ್ಕೋಬೇಕಂತ ಎಷ್ಟೋ ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಇದರಲ್ಲಿ 4 ರಿಂದ 5 ಪಾಯಿಂಟ್ಸನ್ನು ಟಿಪ್ ಶೇರ್ ಮಾಡ್ತೀನಿ. ತುಂಬ ಇಂಪಾರ್ಟೆಂಟ್ ಇರ್ತಕ್ಕಂಥ ಟಾಪಿಕ್ ಇದು. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತಮ್ಮ ಭಾವನೆಗಳನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದೇ ಇರುತ್ತೆ, ಬಟ್ ಅದು ಆಗ್ತಿರಲ್ಲ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಪಾಯಿಂಟ್ಸ್ ನೋಡ್ಕೊಂಬರೋಣ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ. ಆತ್ಮಪರೀಕ್ಷೆ ಅಂತ ಹೇಳ್ತೀವಿ. ಆತ್ಮಪರೀಕ್ಷೆ ಅಂದ್ರೆ ಸೆಲ್ಫ್ ಅನಾಲಿಸಿಸ್ ಮಾಡುವಂಥದ್ದು. ಪ್ರತಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಏನ್ ಸೆಲ್ಫ್ ಅನಾಲಿಸಿಸು? ನಿಮ್ಮಲ್ಲಿ ಫಸ್ಟ್ ಯಾವ ಥರದ ಭಾವನೆಗಳು ಹುಟ್ಕೊಳ್ತಾ ಇದೆ. ಸಪೋಸ್ ಈಗ ಗಂಡ ಹೆಂಡತಿ ಸಂಸಾರ ನಡೀತಾ ಇರುತ್ತೆ, ಕೆಲವ್ರು ಏನ್ ಮಾಡ್ತಾರೆ, ಅಫೇರ್ಗಳನ್ನ ಶುರು ಮಾಡ್ತಾರೆ. ಅಂದ್ರೆ ಅವ್ರು ಚೆನ್ನಾಗಿ ನೋಡಕ್ ಚೆನ್ನಾಗಿದ್ದಾರಾ, ಅವ್ರನ್ನ ನೋಡ್ಕೊಳ್ತಾರೆ, ಅವ್ರ ಮೇಲೆ ಭಾವನೆಗಳು ಕನೆಕ್ಟ್ ಆಗುತ್ತೆ. ಇನ್ನೊಬ್ರು ನೋಡ್ತಾರೆ, ಇನ್ನೊಬ್ರ ಮೇಲೆ ಕನೆಕ್ಟ್ ಆಗುತ್ತೆ. ಬಟ್ ಅದರಿಂದ ಹೊರಗಡೆ ಬರಬೇಕು ಅಂದ್ರೆ ನಿಮ್ಮ ಭಾವನೆಗಳು ಯಾವ ತರ ಹುಟ್ಕೊಳ್ತಾ ಇದೆ, ಯಾವ ತರ ಭಾವನೆಗಳು ಬರ್ತಾ ಇದೆ, ಮತ್ತೆ ಆ ಭಾವನೆಗಳನ್ನ ಹೇಗಿದೆ ಅಂತ ವಿವರಣೆ ಮಾಡ್ಕೊಳ್ಳಿ. ಫಸ್ಟ್ ವಿವರಣೆ ಮಾಡಿಕೊಂಡು ಮತ್ತೆ ಯಾವ ತರ ಭಾವನೆಗಳು ನನ್ನಲ್ಲಿ ಮೂಡ್ತಾ ಇದೆ, ಇದು ಫಸ್ಟ್ ಪಾಯಿಂಟ್. ಆ ಭಾವನೆಗಳನ್ನು ಕಂಡ್ಕೊಳ್ಳಿ ಫಸ್ಟು, ಅಂಡ್ ಯಾಕೆ ಇದು ಹುಟ್ಟುತ್ತಾ ಇದೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಕ್ಕೆ ಶುರು ಮಾಡಿ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ನೋಡ್ಕೊಂಬರೋಣ, ಪ್ರತಿಕ್ರಿಯೆ ಬದಲಾವಣೆ ಮಾಡಿ. ಪ್ರತಿಕ್ರಿಯೆ ಬದಲಾವಣೆ ಅಂತ ಹೇಳಿದ್ರೆ ಏನು ನೋಡಿ, ಈಗ ನಿಮಗೇನು ಭಾವನೆಗಳು ಹುಟ್ಟುತ್ತಾ ಇದೆ, ಎಕ್ಸಾಂಪಲ್ ನೀವು ಆಲ್ರೆಡಿ ಸಂಸಾರ ಇದೆ, ಇನ್ನೊಂದು ಹೆಣ್ಣು ಮೇಲೆ ಗಂಡು ಮೇಲೆ ನಿಮಗೆ ಅಫೇರ್ಗಳು ಹುಟ್ಟುತ್ತಾ ಇದ್ರೆ, ಅಥವಾ ಓದೋ ಟೈಮಲ್ಲಿ ನಿಮಗೆ ಲವ್ ಆ ಥರದೊಂದು ಫೀಲ್ ಬರ್ತಾ ಇದ್ರೆ, ಅಥವಾ ಕುಡಿಯೋದು ಬಿಟ್ಟವರಿಗೆ ಮತ್ತೆ ಪುನಃ ಕುಡಿಬೇಕು ಅಂತ ಅನ್ನಿಸ್ತಾ ಇದ್ರೆ, ನೀವು ಪ್ರತಿಕ್ರಿಯೆನ ಬದಲಾವಣೆ ಮಾಡ್ಕೊಳ್ಳಿ. ಸಪೋಸ್ ನಾನು ಈ ಕೆಲಸ ಮಾಡಿದ್ರೆ ಏನೆಲ್ಲ ದುಷ್ಪರಿಣಾಮಗಳು ಆಗತ್ತೆ, ಏನೆಲ್ಲ ನೆಗೆಟಿವ್ಗಳು ಕ್ರಿಯೇಟ್ ಆಗುತ್ತೆ. ಸಪೋಸ್ ಒಂದು ಅಫೇರ್ ಇಟ್ಕೊಂಡ್ರೆ ಆಲ್ರೆಡಿ ಸಂಸಾರ ಇದೆ ಅಂದ್ರೆ ಸಂಸಾರ ಹಾಳಾಗಿ ಹೋಗುತ್ತೆ, ನಿಮ್ಮ ಜೊತೆಗಿರೋರ್ ಜೊತೆ ನಂಬಿಕೆ ಹಾಳಾಗುತ್ತೆ. ಈ ಪ್ರಾಕ್ಟಿಕಲ್ ಸತ್ಯಗಳನ್ನ ಅರ್ಥ ಮಾಡ್ಕೊಳಕ್ ಹೋಗಿ ಅವಾಗ ನಿಮಗೆ ಯಾವಾಗ ಪ್ರಾಕ್ಟಿಕಲ್ ಸತ್ಯ ಅರ್ಥ ಆಗುತ್ತೆ, ಆವಾಗ ನಿಮಗೆ ಎಸ್ ನಾನು ಮಾಡ್ತಾ ಇರೋದು ತಪ್ಪು ಅಂತ ಯಾವಾಗ ಕಣ್ಮುಂದೆ ಪ್ರಾಕ್ಟಿಕಲ್ ಅರ್ಥ ಆಗುತ್ತೆ, ಆವಾಗ ತಪ್ಪು ಅಂತ ಗೊತ್ತಾದ್ಮೇಲೂ ನೀವು ಸರ್ಕೊಂಡಿಲ್ಲ ಅಂದ್ರೆ ನಿಮ್ಮ ಜೀವನ ಹಾಳಾಗತ್ತೆ. ಯಾವಾಗ ಪ್ರಾಕ್ಟಿಕಲಿ ಗೊತ್ತಾಗುತ್ತೆ ಆವಾಗ ನೀವು ಸರ್ಕೊಳ್ಬೇಕಾಗತ್ತೆ. ಆ ಪ್ರಾಕ್ಟಿಕಲ್ ಬಗ್ಗೆ ಆ ನೆಕ್ಸ್ಟ್ ಇದಾದ್ಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಪರಿಣಾಮಗಳನ್ನು ಕಲ್ಪನೆ ಮಾಡ್ಕೊಳ್ಳಿ. ಪ್ರಾಕ್ಟಿಕಲ್ ಆಗಿ ಅದನ್ನು ಇಮ್ಯಾಜಿನರಿಗೆ ಹೋಗಿ ಡೆಫಿನೆಟ್ಲಿ ನಿಮಗೆ ಅದು ನಿಮ್ಗೆ ಹೇಳ್ಕೊಡುತ್ತೆ. Second point. And third point ಬರೋಣ, ನೆಗೆಟಿವ್ ಭಾವನೆಗಳ ವಿರುದ್ಧ ಕೆಲಸ ಮಾಡುವಂಥದ್ದು. ಉದಾಹರಣೆಗೆ ನಿಮ್ಮಲ್ಲಿ ನೆಗೆಟಿವ್ ಆಲೋಚನೆಗಳು ಬರ್ತಾ ಇದ್ರೆ ಕಾಮನ್ ಆಗಿ ಬಂದೇ ಬರುತ್ತೆ. ಈಗ ನಮ್ಗೆ ಯಾರ್ದೋ ಮೇಲೆ ಈಗ ಅವ್ರು ಚೆನ್ನಾಗಿ ಕಾಣ್ತಾ ಇದ್ರೆ ಅವ್ರ ಮೇಲೆ ಭಾವನೆಗಳು ಕನೆಕ್ಟ್ ಆಗುತ್ತೆ, ಅವರೊಟ್ಟಿಗೆ ನಾವು ಅಫೇರ್ ಬೆಳೆಸ್ಕೋಬೇಕು, ಅದೆಲ್ರಿಗೂ ಆಸೆ ಹುಟ್ಟುತ್ತೆ ಅನ್ಕೊಳ್ಳಿ. ಆದರೆ ಆಲ್ರೆಡಿ ನಮಗೊಂದು ಸಂಬಂಧ ಇದೆ, ಆಲ್ರೆಡಿ ಒಂದು ಲವ್ ಇದೆ, ಒಂದು ವೈಫ್ ಇದ್ದಾರೆ ಅಥವಾ ಒಂದು ಹಸ್ಬೆಂಡ್ ಇದ್ದಾರೆ, ಈ ಒಂದು ಆಲ್ರೆಡಿ ಸತ್ಯ ಗೊತ್ತಿದ್ರು ಕೂಡ ಆ ನೆಗೆಟಿವ್ ತಲೆ ಒಳಗಡೆ ಮೂಡ್ತಾ ಇದ್ರೆ ನೀವೇನು ಮಾಡಬೇಕು? ಬೆಸ್ಟ್ ಆಪ್ತ ಸಮಾಲೋಚಕರ ಹತ್ರ ಮಾತಾಡಬೇಕು, ಇಲ್ಲ ಬೆಸ್ಟ್ ಫ್ರೆಂಡ್ ಅಂತ ಯಾರು ಇರ್ತಾರೆ ಅವ್ರ ಹತ್ರ ಮಾತಾಡಬೇಕು, ಇಲ್ಲ ಪುಸ್ತಕಗಳನ್ನು ಓದಿ. ಅದರಿಂದ ನೀವು ನೆಗೆಟಿವಿಂದ ಪಾಸಿಟಿವ್ ಬರ್ಬೇಕಂದ್ರೆ ಫಸ್ಟು ಸತ್ಯ ಕಾಣ್ಕೊಳ್ತೀರಾ. ಈ ನೆಗೆಟಿವ್ ಅಂದರೆ ಈ ಕೆಟ್ಟ ಆಲೋಚನೆ ಮುಖಾಂತರ ಅದ್ರ ಜೊತೆಗೆ ನಾನು ಮೂವ್ ಆನ್ ಆದರೆ ಏನೆಲ್ಲ ಆಗತ್ತೆ ಅನ್ನೋ ಸತ್ಯ ಗೊತ್ತಾಗತ್ತೆ. ಅದ್ರ ಮೇಲೂ ಕಂಟ್ರೋಲಿಗೆ ಬಂದಿಲ್ಲ ಅಂದರೆ ಮೂರನೇ ಪಾಯಿಂಟಲ್ಲಿ ಕೆಲಸ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಸಪೋಸ್ ಬೆಸ್ಟ್ ಫ್ರೆಂಡ್ ಇದ್ದರೆ ಅವರೊಟ್ಟಿಗೆ ಮಾತಾಡಿ, ಇಲ್ಲ ಬುಕ್ಸ್ಗಳನ್ನು ಸ್ಟಡಿ ಮಾಡಿ, ಪಾಸಿಟಿವ್ ಆಗ್ತಾ ಬರ್ತೀರಾ. ಅದು ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ನಿಮ್ಮನ್ನು ಪಾಸಿಟಿವ್ ಆಗಿ ಮಾತಾಡೋದು ಬೆಸ್ಟ್ ಫ್ರೆಂಡ್ ಹತ್ರ ಮಾತಾಡಿ. ಅವ್ರು ನಿಮ್ಮನ್ನು ಯಾರೋ ಪ್ರಚೋದನೆ ಮಾಡಬಾರ್ದು, ಆ ಕೆಲಸ ಕೆಟ್ಟ ಕೆಲಸಕ್ಕೂ ಕೂಡ ಎಸ್ ಮಾಡಿ ಮಾಡಿ ಅಂತ ಹೇಳಂಗಿರಬಾರ್ದು. ಅದರಿಂದ ಏನೆಲ್ಲ ದುಷ್ಪರಿಣಾಮಗಳಾಗತ್ತೆ ಅದನ್ನು ನಿಮಗೆ ಎಚ್ಚರ ವಹಿಸುವಂಥ ಫ್ರೆಂಡ್ ಹತ್ರ ಮಾತಾಡಿ. ಓಕೆ, ಅದಾದ್ಮೇಲೆ ನೆಕ್ಸ್ಟು ಇನ್ನು ಬೆಸ್ಟ್ ಕೆಲಸ ಅಂತ ಹೇಳಿದ್ರೆ ನಾಲ್ಕನೇ ಪಾಯಿಂಟ್, ನಿಮಗೆ ಇಷ್ಟವಾದಂಥ ಅಭ್ಯಾಸಗಳಲ್ಲಿ ನೀವು ತೊಡಕೊಳ್ಬೇಕಾಗತ್ತೆ. ಏನು ಅಭ್ಯಾಸಗಳು? ಕೆಲವರು ಸಿಂಗಿಂಗ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ, ಇನ್ನು ಕೆಲವರಿಗೆ ಸಿಂಗಿಂಗ್ ಹಾಡುಗಳನ್ನು ಕೇಳೋದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಇನ್ನು ಕೆಲವರಿಗೆ ಆಟಗಳನ್ನ ಆಡೋದ್ರಿಂದ, ಇನ್ನು ಕೆಲವರು ಬುಕ್ಸ್ ಓದೋದ್ರಿಂದ, ಡ್ಯಾನ್ಸ್ ಮಾಡೋದ್ರಿಂದ, ಎಕ್ಸ್ಟ್ರಾ ಈ ಥರದೊಂದು ಎಕ್ಸ್ಟ್ರಾ ಒಂದು ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ಕೆಲವೊಂದಿಷ್ಟು ಹವ್ಯಾಸಗಳಿರುತ್ತೆ. ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾ ಹೋಗಿ, ಆವಾಗ ನಿಮ್ಮ ಮನಸ್ಸು ಯಾವುದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗುತ್ತೆ ಅದರಲ್ಲಿ ಬ್ಯುಸಿ ಆಗುತ್ತೆ. ಈ ನೆಗೆಟಿವ್ ಯೋಚನೆಗಳು, ಕೆಟ್ಟ ಯೋಚನೆಗಳು, ಕೆಟ್ಟ ಭಾವನೆಗಳು ಅದೇನಿರುತ್ತಲ್ಲ ಅದರಿಂದ ನೀವು ಮರೆತು ಯಾವ ಇಂಟ್ರೆಸ್ಟ್ ಇರುತ್ತಲ್ಲ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತೀರಾ. ಈ ನಾಲ್ಕು ಪಾಯಿಂಟ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ ನಿಮ್ಮ ಒಂದು ಎಮೋಷನನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ. ಇದು ಪ್ರಾಕ್ಟಿಕಲ್. ಇದ್ರ ಮೇಲೂ ಕೂಡ ನೀವು ಇನ್ನು ಎಕ್ಸ್ಟ್ರಾ ಏನೂ ಇಲ್ಲ, ಇದೇ ಮೇನ್. ಈ ನಾಲ್ಕು ಪಾಯಿಂಟನ್ನು ನೀವು ಎಕ್ಸ್ಟ್ರಾ ಕರೆಕ್ಟಾಗಿ ನೀವು ಅಳವಡಿಸ್ಕೊಂಡ್ರೆ ಡೆಫಿನೆಟ್ಲಿ ಆ ಒಂದು ಭಾವನೆಗಳನ್ನು ಕಂಟ್ರೋಲಲ್ಲಿ ಇಟ್ಕೊಬೋದು. ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಥವಾ ನಿಮ್ಮ ಕುಡಿತದಿಂದ ಅಥವಾ ನಿಮ್ಮ ಏನು ಗಂಡ ಹೆಂಡತಿ ಪ್ರಾಬ್ಲಮ್ ಆಗಿರುತ್ತೆ ಅಥವಾ ಯಾವ ಸ್ಟಡಿ ಇರ್ಬೋದು, ಸಾಧನೆ ಇರ್ಬೋದು, ಎಲ್ಲದರಲ್ಲೂ ಕೂಡ ನೀವು ಅಂದ್ಕೊಂಡಿರ್ತಾರ ಲೆವೆಲಲ್ಲಿ ರೀಚ್ ಆಗ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಯಾವ ಪಾಯಿಂಟ್ ಇಷ್ಟ ಆಯಿತು, ಯಾವುದು ಕರೆಕ್ಟ್ ಅನಿಸ್ತು ನಿಮಗೆ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ಎಲ್ರಿಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸ್ನೇಹಿತರೆ, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, bye.